ನಮಸ್ಕಾರ, ನಾನು ಭಾರತಿ ಮಂಜುನಾಥ್. ನಾನು ಮೊದಲನೇ ವಿಡಿಯೋದಲ್ಲಿ ಗಣಪತಿ ಹಾಡನ್ನು ಹಾಡಿದ್ದೆ, ನೀವೆಲ್ಲ ಕಲ್ತ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ಈಗ ನಾನು ಲಕ್ಷ್ಮಿ ಹಾಡನ್ನು ಹಾಡ್ತೀನಿ. ಬಹಳ ಸುಲಭವಾದಂಥ ಹಾಡು. ಹಾಡು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ, ಆಗ ನೀವು ಪಾಸ್ ಒತ್ಬಿಟ್ಟು ಹಾಡನ್ನು ಬರ್ಕೊಳ್ಳಿ. ನಂತರ ನಾನು ಹಾಡ್ತೀನಿ, ಕಲ್ತ್ಕೊಳ್ಳಿ. ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ. ಮರುಗ ಮಲ್ಲಿಗೆ ದವಳ ಸಂಪಿಗೆ ಸರಗಳಿಂದ ಪೂಜಿಪೆ, ಸರಗಳಿಂದ ಪೂಜಿಸಿನ ವರಗಳನ್ನೇ ಬೇಡುವೆ. ಮರುಗ ಮಲ್ಲಿಗೆ ದವಳ ಸಂಪಿಗೆ ಸರಗಳಿಂದ ಪೂಜಿಪೆ, ಸರಗಳಿಂದ ಪೂಜಿಸಿನ ವರಗಳನ್ನೇ ಬೇಡುವೆ. ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ, ಸಣ್ಣ ಶಾವಿಗೆ ನೈವೇದ್ಯ ಭಕ್ಷ್ಯ ಪರಮನವೆಲ್ಲವೂ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ, ಸಣ್ಣ ಶಾವಿಗೆ ನೈವೇದ್ಯ ಭಕ್ಷ್ಯ ಪರಮನವೆಲ್ಲವೂ. ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ. ಎಷ್ಟು ಬೇಡಿದರೂ ದಯ ಯಾಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ, ಇಷ್ಟು ಪ್ರಸನ್ನ ವೆಂಕಟ ವಿಠಲನ್ನ ಪಟ್ಟದ ರಾಣಿಯೇ. ಎಷ್ಟು ಬೇಡಿದರೂ ದಯ ಯಾಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ, ಇಷ್ಟು ಪ್ರಸನ್ನ ವೆಂಕಟ ವಿಠಲನ್ನ ಪಟ್ಟದ ರಾಣಿಯೇ. ನಡೆದು ಬಾಮ್ಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಕೆರಗುವೆ. ನಡೆದು ಬಾಮ ಲಕ್ಷ್ಮೀ ದೇವಿ ನಡೆಮುಡಿಯ ಹಾಸುವೆ.